ಬಿಟ್ರಿ ಬೆಳಗಾವಿ ಏರದ ಬಹುಶಃ ನೋಡಿರ್ಬೇಕು, ಹದಿನೈದನೇ ಲಿಸ್ಟ್ ಬಿಟ್ಟಾರ. ಈಗ ಮಂಗಳೂರು ಏರದಿಂದ ಎಷ್ಟು ಜನ ಭಾಗವಹಿಸ್ತಾರೆ ನೋಡ್ರಿ, ಮಾತಾಡ್ಬೇಡ್ರಿ. ಮಂಗಳೂರು ಏರದಿಂದ ಭಾಗವಹಿಸ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಗೆ ಒಳ್ಳೆ ಸುವರ್ಣ ಅವಕಾಶ ಅದ ನೋಡ್ರಿ. ರನ್ನಿಂಗ್ ನಾಲ್ಕನೇ ಗ್ರೂಪ್ ಬಂದವರು ಸೆಲೆಕ್ಷನ್ ಆಗ್ಯಾರ ಈ ಸಲ. ಪ್ಲಬ್ಸ್ ಏಳು ತೆಗೆದವರು ಸೆಲೆಕ್ಷನ್ ಆಗ್ಯಾರ. ತಲೆ ಇಟ್ಟವ್ರು ಯಾರು ಬೇಜಾರು ಮಾಡ್ಕೋಬೇಡ್ರಿ, ಒಳ್ಳೆ ಅವಕಾಶ. ಏ ಮಾತಾಡ್ಬಾರ್ದ ಲಾಸ್ಟ್, ಏ ಕೇಳಪ್ಪ ಇಲ್ಲಿ. ಅದಕ್ಕೆ ನೋಡ್ರಿ ಒಳ್ಳೆ ಅವಕಾಶ ಅದ. ಯಾರು ಮಂಗಳೂರು ಏರಕ್ಕೂ ರ್ಯಾಲಿಗೆ ಭಾಗವಹಿಸ್ತಾ ಇದ್ರಿ ಎಲ್ಲರಿಗೂ ನಮ್ಮ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದಿಂದ ಅಡ್ವಾನ್ಸ್ ಅಭಿನಂದನೆಗಳನ್ನು ತಿಳಿಸ್ತಾ ಇದೀವಿ. ಎಲ್ಲರೂ ಪಾಸ್ ಆಗ್ಬೇಕು. ಇಲ್ಲಿ ಬಂದಂತವ್ರು ಎಲ್ಲಾ ವಿದ್ಯಾರ್ಥಿಗಳು ಪಾಸ್ ಆಗ್ಬೇಕು. ಆಮೇಲೆ ಒಳ್ಳೆ ಅವಕಾಶ ಅದ. ನೀವು ಎಲ್ಲಾರ ಫಿಸಿಕಲ್ Excellant ಬಿಟ್ಟು ಸೆಕೆಂಡ್ ಗ್ರೂಪರ್ ಹೊಡ್ರಿ.
ನಮ್ಮ ಹುಡುಗರು ರ್ಯಾಲಿ ಮಾಡ್ತೀವಿ, ಗ್ರೂಪ್ ರ್ಯಾಲಿ ನೋಡಿ ಒಳಗ್ಬಿಡ್ತೀವಿ, ಇಲ್ಲಾಂದ್ರೆ ನಿಮ್ಗೆ ಒಳಗೆ ಬಿಡೋದಿಲ್ಲ.
ಜಸ್ಟ್ ಫೈನಲ್ ಒಟ್ಟ ಆಗ್ಲಿಲ್ಲ ಪಾಸರ್ ಆಗ್ರಿ. ಪಾಸ್ ಆದ್ರೂ ಈ ಸಲ ಸೆಲೆಕ್ಷನ್ ಹಾಕಿರ್ ತಲೆ ಇಟ್ಕೋರಿ. ಹಿಂಗ ಅವಕಾಶ ಹೊಳ್ಳಿ ಸಿಗುದಿಲ್ಲ, ನಿಮ್ಗೆ ಗೊತ್ತಿರಲಿ. ಯಾಕೆ ಈ ಮಾತು ಹೇಳತ್ತೇನೆ ಅಂದ್ರ ಈಗಾಗಲೇ ಗೊತ್ತದ, ಎರಡ್ ಸಾವಿರದ ಇಪ್ಪತ್ತೈದು ಅದರಿಂದ ವರ್ಷಕ್ಕೆ ನಲ್ವತ್ ಸಾವಿರ ಈ ಆರ್ಮಿ ನೇವಿ ಏರ್ಫೋರ್ಸ್ ಕೂಡಿ ನಲ್ವತ್ ಸಾವಿರ ಇತ್ರಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ನೋಡ್ರಿ ಕೇಳ್ರಿ ಎಲ್ಲಾರು, ಅಗ್ನಿವೀರ ಆರ್ಮಿ ನಿನ್ನೆ ಹದಿನೈದನೇ ಲಿಸ್ಟ್ ಬಿಟ್ರೆ ಬೆಳಗಾವಿ ಯಾರದು ಬಹುಶಃ ನೋಡಿರ್ಬೇಕು, ಹದಿನೈದನೇ ಲಿಸ್ಟ್ ಬಿಟ್ಟಾರ.
ಈಗ ಒಂದ್ ಲಕ್ಷ ಮಾಡ್ಯಾರ್ರಿ. ಒಂದ್ ಲಕ್ಷ ಮಾಡ್ಯಾರ ಅಂದ್ರ ಇನ್ನೊಂದು ಇನ್ನೊಂದು ನಿಮ್ನ ಯಾಕೆ ಹೆಚ್ಚಿಗೆ ತುಂಬ್ಕೋತಾರಂದ್ರ ಇದ ಏಪ್ರಿಲ್ ಮೇ ಒಳಗ ಅಗ್ನಿವೀರ ಒಳಗಿದ್ದಾರ ಹೊರಗೆ ಬರತ್ತಾರ್ರಿ, ಒಳಗಿದ್ದಾರ ಹೊರಗೆ ಬರತ್ತಾರ.
ಈಗ ಮಂಗಳೂರು ಯಾರದಿಂದ ಎಷ್ಟು ಜನ ಭಾಗವಹಿಸ್ತಾರೆ ನೋಡ್ರಿ, ಮಾತಾಡ್ಬೇಡ್ರಿ.
ಬಹಳಷ್ಟು ಜನ ಒಮ್ಮೆ ಏಕಾಲಕ್ಕೆ ಖಾಲಿ ಆಗತ್ತಾರ್ರಿ ಒಳಗ.
ಮಂಗಳೂರು ಯಾರದಿಂದ ಭಾಗವಹಿಸ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಗೆ ಒಳ್ಳೆ ಸುವರ್ಣ ಅವಕಾಶ ಅದ ನೋಡ್ರಿ.
ಅದಕ್ಕೆ ನೀವು ಎಲ್ಲಾರು ಒಳಗೆ ಹೋಗುವಂತ ಅವಕಾಶ ಬಹಳ ದೂರ ಇಲ್ಲ.
ರನ್ನಿಂಗ್ ನಾಲ್ಕನೇ ಗ್ರೂಪ್ ಬಂದವರು ಸೆಲೆಕ್ಷನ್ ಆಗ್ಯಾರ ಈ ಸಲ.
ಇದ ಏಪ್ರಿಲ್ ಒಳಗ ಜಾಯ್ನಿಂಗ್ ಹಾಕಿರಿ ನೀವು ಎಲ್ಲಾರು, ಏಪ್ರಿಲ್ ಒಳಗ ಜಾಯ್ನಿಂಗ್ ಹಾಕಿರಿ.
ಪ್ಲಸ್ ಏಳು ತೆಗೆದವರು ಸೆಲೆಕ್ಷನ್ ಆಗ್ಯಾರ.
ಅವ್ರನ್ನ ಹೊರಗೆ ಹಾಕ್ಬಿಡ್ದ ನಿಮ್ನ ಒಳಗೆ ತಗೊಂಡಿರ್ತಾರ್ರಿ.
ತಲೆಯಾಗಿಟ್ಟವ್ರು ಯಾರು ಬೇಜಾರು ಮಾಡ್ಕೋಬೇಡ್ರಿ, ಒಳ್ಳೆ ಅವಕಾಶ.
ಅಂತ ಅವಕಾಶ ಅದ. ಸಿಕ್ಕಂತ ಅವಕಾಶನ ಬಳಸ್ಕೊಂಡು ಎಲ್ಲಾರು ಪಾಸ್ ಆಗ್ಬೇಕು.
ಏ ಮಾತಾಡ್ಬಾರ್ದ ಲಾಸ್ಟ್, ಏ ಕೇಳಪ್ಪ ಇಲ್ಲಿ ನೋಡ್ರಿ, ಒಳ್ಳೆ ಅವಕಾಶ ಅದ.
ಹಾಕಿರಿ ಎಲ್ಲಾರು ಪಾಸ್ ಹಾಕಿರಿ, ಫುಲ್ ಜೋರ್ಸೆ ಬರ್ಬೇಕು. ಎಲ್ಲಾರು ಪಾಸ್ ಹಾಕಿರಿ.
ಯಾರು ಮಂಗಳೂರು ಯಾರಕ್ಕೂ ರ್ಯಾಲಿ ಭಾಗವಹಿಸ್ತಾ ಇದ್ರಿ ಎಲ್ಲರಿಗೂ ನಮ್ಮ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದಿಂದ ಅಡ್ವಾನ್ಸ್ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ವಿ.
ಗುಡ್. ನೋಡ್ರಿ ರನ್ನಿಂಗ್ ಇದ ಹುರುಪ್ನ್ಯಾಗ ಹೋಗ್ಬೇಕು. ನಾಲ್ಕು ರೌಂಡ್, ದಯವಿಟ್ಟು ಒಂದ್ ರೌಂಡ್ ಎರಡ್ ರೌಂಡ್ ಓಡಿ ನಿಲ್ಬೇಡ್ರಿ. ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಪ್ರಯತ್ನ ಮಾಡ್ರಿ.
ಎಲ್ಲರೂ ಪಾಸ್ ಆಗ್ಬೇಕು, ಇಲ್ಲಿ ಬಂದಂತವ್ರು ಎಲ್ಲಾ ವಿದ್ಯಾರ್ಥಿಗಳು ಪಾಸ್ ಆಗ್ಬೇಕು.
ಗೊತ್ತಾಕತ್ರಿ? ನಿಮ್ಗೆ ಎಷ್ಟು ಆಕೈತೆ ಅಷ್ಟು ಪ್ರಯತ್ನ ಮಾಡ್ರಿ.
ಆಮೇಲೆ ಒಳ್ಳೆ ಅವಕಾಶ ಅದ.
ಈಗ ರನ್ನಿಂಗ್ ಮುಗ್ ಮುಗಿದ ಮೇಲೆ ಪ್ಲಬ್ಸ ಜಿಗ್ಜಾಗ್ ನಡಿಗೆ ಆದ್ರೂ ಆ ಮುಂದಿನ ಕಾರ್ಯಕ್ರಮ ಬರ್ಬೇಕು ನೀವು.
ನೀವು ಎಲ್ಲಾರ ಫಿಸಿಕಲ್ Excellant ಬಿಟ್ಟು ಸೆಕೆಂಡ್ ಗ್ರೂಪ್ ಹೊಡ್ರಿ.
ಕೆಲವೊಂದು ವಿದ್ಯಾರ್ಥಿಗಳು ಏನ್ ಮಾಡ್ತೀರಿ, ರನ್ನಿಂಗ್ ಫೇಲ್ ಆಯ್ತು ಅಂತ ಹೇಳಿ ಇತ್ತ ಹೋಗಿಬಿಡ್ತೀರಿ.
ಜಸ್ಟ್ ಫೈನಲ್ ಒಟ್ಟ ಆಗ್ಲಿಲ್ಲ ಪಾಸರ್ ಆಗ್ರಿ. ಪಾಸ್ ಆದ್ರೂ ಈ ಸಲ ಸೆಲೆಕ್ಷನ್ ತಲೆ ಹಾಕೋರಿ.
ಹಂಗ್ ಮಾಡ್ಬೇಡ್ರಿ.
ಹಿಂಗ ಅವಕಾಶ ಹೊಳ್ಳಿ ಸಿಗುದಿಲ್ಲ, ನಿಮ್ಗೆ ಗೊತ್ತಿಲ್ಲ.
ಗೊತ್ತಾಕೈತಿ ಎಲ್ಲರಿಗೂ? ಹಾ, ಮತ್ ಕೆಡಬೇಡ್ರಿ. ನೀನ್ ವಾರ ಬಿದ್ದ ಪೆಟ್ಟ ಹಚ್ಕೊಂಡ ಹೋಗಿ ದವಾಖಾನೆ ತೋರಿಸಿದ್ವಿ ನಾವು.
ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ ಈಗಾಗಲೇ ಗೊತ್ತದ, ಎರಡ್ ಸಾವಿರದ ಇಪ್ಪತ್ತೈದು ಅದರಿಂದ ವರ್ಷಕ್ಕೆ ನಲ್ವತ್ತು ಸಾವಿರ.
ಮತ್ತ ದಯವಿಟ್ಟು ಆ ರೀತಿ ಮಾಡ್ಬೇಡ್ರಿ. ಸ್ಟಾರ್ಟಿಂಗ್ ಅಟ್ ಸಾವಕಾಶ ತಗೋರಿ, ಮುಂದಂತೂ ಓಡೋದಿರ್ತೈತಿ. ರೆಡಿ ಇದಾರಿ ಎಲ್ಲಾರು? ಭಾಗ ಭಾವಿ ಅಗ್ನಿವೀರರು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ, ನಾವು ಗಮನಿಸಬಹುದು. ಇವಾಗ ಫಸ್ಟ್ ರೌಂಡ್ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಬಹಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ, ನೋಡಬಹುದು. ಇಲ್ಲಿ ಈಗಾಗಲೇ ಅಗ್ನಿವೀರ ಆರ್ಮಿ ಪರೀಕ್ಷೆಯನ್ನು ಪಾಸ್ ಮಾಡಿ ನೆಕ್ಸ್ಟ್ ಫಿಸಿಕಲ್ ಮತ್ತು ಮೆಡಿಕಲ್ಗಾಗಿ ಮಂಗಳೂರಿನ ಮೂಡುಬಿದಿರೆಯ ಆಳ್ವಾಸ್ ಮೈದಾನದಲ್ಲಿ
ಇದೇ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ವರೆಗೆ
ಹದಿನಾಲ್ಕರವರೆಗೆ ಆಳ್ವಾಸದಲ್ಲಿ ಅಗ್ನಿವೀರ ಆರ್ಮಿ ರ್ಯಾಲಿ ನಡೀತಾ ಇದೆ. ಆ ರ್ಯಾಲಿಯಲ್ಲಿ ಭಾಗವಹಿಸ್ತಕ್ಕಂಥ ಅಭ್ಯರ್ಥಿಗಳು ಇಂದು
ಭಾಗವಹಿಸಿದ್ದಾರೆ. ನೋಡೋಣ ಎಷ್ಟು ಜನ ಆಯ್ಕೆ ಆಗ್ತಾರೆ, ಇಲ್ಲೇ ಗೊತ್ತಾಗ್ತದೆ. ಐದು ನಿಮಿಷ ಮೂವತ್ ಸೆಕೆಂಡ್ ಒಳಗೆ ಬಂದ್ರೆ ಫಸ್ಟ್ ಗ್ರೂಪ್, ಐದು ನಲವತ್ತೈದರೊಳಗೆ ಬಂದ್ರೆ ಸೆಕೆಂಡ್ ಗ್ರೂಪ್, ಆರು ನಿಮಿಷ ಒಳಗಡೆ ಬಂದ್ರೆ ಥರ್ಡ್ ಗ್ರೂಪ್, ಆರರಿಂದ ಆರು ಹದಿನೈದರೊಳಗೆ ಬಂದ್ರೆ ಫೋರ್ತ್ ಗ್ರೂಪ್. ಈಗ ರನ್ನಿಂಗ್ ಟೈಮ್ ಅನ್ನು ಹೇಳ್ತಾ ಇರ್ತೀವಿ ಪ್ರತಿಯೊಂದು ರೌಂಡು ಟೈಮ್ ಅನ್ನು ನೀವು ಗಮನಿಸ್ತಾ ಇರ್ಬೋದು.
ಒಂದು ಮೂರು ಐದು ಒಂದು ಆರು ಒಂದು ಎಂಟು ಒಂದು ಒಂಬತ್ತು ಒಂದು ಹನ್ನೊಂದು ಒಂದು ಹನ್ನೆರಡು ಒಂದು ಹದಿನಾಲ್ಕು ಒಂದು ಹದಿನೈದು ಒಂದು ಹದಿನೇಳು ಒಂದು ಹದಿನೆಂಟು ಒಂದು ಇಪ್ಪತ್ತು ಒಂದು ಇಪ್ಪತ್ತೊಂದು ಒಂದು ಇಪ್ಪತ್ತ್ಮೂರು ಒಂದು ಇಪ್ಪತ್ತ್ನಾಲ್ಕು ಒಂದು ಇಪ್ಪತ್ತಾರು ಒಂದು ಇಪ್ಪತ್ತೇಳು ಒಂದು ಇಪ್ಪತ್ತೊಂಬತ್ತು ಒಂದು ಮೂವತ್ತು ಒಂದು ಮೂವತ್ತೆರಡು ಒಂದು ಮೂವತ್ತ್ಮೂರು ಒಂದು ಮೂವತ್ತೈದು ಒಂದು ಮೂವತ್ತೇಳು ಒಂದು ಮೂವತ್ತೊಂಬತ್ತು ಒಂದು ನಲವತ್ತು ಒಂದು ನಲವತ್ತೆರಡು ಒಂದು ನಲವತ್ತ್ಮೂರು ಒಂದು ನಲವತ್ತೈದು ಒಂದು ನಲವತ್ತೇಳು.
ಈಗ ಎರಡನೇ ರೌಂಡ್ ಓಡ್ತಾ ಇದ್ದಾರೆ. ಬಹಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಎರಡನೇ ರೌಂಡ್ ಓಡ್ತಾ ಇದ್ದಾರೆ. ಟೈಮ್ ಅನ್ನು ನೋಡೋಣ. ಫಸ್ಟ್ ಗ್ರೂಪ್ ಎಷ್ಟು ಜನ ಬರ್ತಾರೋ, second group, third group, fourth group. First group ಬಂದಂತ ಅಭ್ಯರ್ಥಿಗಳಿಗೆ ಅರವತ್ತು ಮಾರ್ಕ್ಸ್ ಗಳು ಇರ್ತಾವ. ಸೆಕೆಂಡ್ ಗ್ರೂಪ್ ಬಂದಂತವ್ರಿಗೆ ನಲವತ್ತೆಂಟು ಮಾರ್ಕ್ಸ್ ಗಳು ಇರ್ತಾವ. ನೀವು ಮಾರ್ಕ್ಸ್ ಗಳ ಸಹಿತ ಕೌಂಟ್ ಆಗ್ತಾವ, ನಿಮ್ಗೆ ಗೊತ್ತಿರಲಿ. ಪರೀಕ್ಷೆಯಲ್ಲಿ ಒಂದು ನೂರು ಮಾರ್ಕ್ಸ್ ಆದ್ರೆ ಫಿಸಿಕಲ್ಗೆ ಒಂದು ನೂರು ಮಾರ್ಕ್ಸ್ ಇರ್ತದ. ಪ್ಲಬ್ಸ್ಗೆ ನಲವತ್ತು ಮಾರ್ಕ್ಸ್, ರನ್ನಿಂಗ್ ಅರವತ್ತು ಮಾರ್ಕ್ಸ್, ಒಟ್ಟು ನೂರು ಮಾರ್ಕ್ಸ್ ಇರ್ತದ. ನೋಡ್ಬೋದು, ಎರಡನೇ ರೌಂಡ್ ಓಡ್ತಾ ಇದ್ದಾರೆ. ಪ್ರತಿಯೊಂದು ರೌಂಡ್ ಟೈಮ್ ಅನ್ನು ಹೇಳ್ತಾ ಇರ್ತೀವಿ, ಗಮನಿಸಬಹುದು, ಟೈಮ್ ಅನ್ನ ಗಮನಿಸಬಹುದು. ಈಗ ಎರಡನೇ ರೌಂಡ್ ಮುಗಿಸ್ಲಿಕ್ಕೆ ಬಂದಾರೆ.
ಎರಡು ಇಪ್ಪತ್ತಾರು, ಎರಡು ಇಪ್ಪತ್ತೆಂಟು, ಎರಡು ಮೂವತ್ತು, ಎರಡು ಮೂವತ್ತೆರಡು, ಎರಡು ಮೂವತ್ತ್ಮೂರು, ಎರಡು ಮೂವತ್ತೈದು, ಎರಡು ಮೂವತ್ತೇಳು, ಎರಡು ಮೂವತ್ತೆಂಟು, ಎರಡು ನಲವತ್ತು, ಎರಡು ನಲವತ್ತೆರಡು, ಎರಡು ನಲವತ್ತ್ನಾಲ್ಕು, ಎರಡು ನಲವತ್ತೈದು, ಎರಡು ನಲವತ್ತೇಳು, ಎರಡು ನಲವತ್ತೊಂಬತ್ತು, ಎರಡು ಐವತ್ತೊಂದು, ಎರಡು ಐವತ್ತ್ಮೂರು, ಎರಡು ಐವತ್ತೈದು, ಎರಡು ಐವತ್ತೇಳು, ಎರಡು ಐವತ್ತೊಂಬತ್ತು, ಮೂರು, ಮೂರು ಎರಡು, ಮೂರು ನಾಲ್ಕು, ಮೂರು ಐದು, ಮೂರು ಏಳು, ಮೂರು ಒಂಬತ್ತು, ಮೂರು ಹನ್ನೊಂದು, ಮೂರು ಹದಿಮೂರು, ಮೂರು ಹದಿನೈದು.
ಈಗ ಮೂರನೇ ರೌಂಡ್ ಓಡ್ತಾ ಇದ್ದಾರೆ. ಬಹಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ, ಗಮನಿಸಬಹುದು. ಇದು ಮೂರನೇ ರೌಂಡ್ ಅನ್ನ ಓಡ್ತಾ ಇದ್ದಾರೆ. ಇನ್ನು ಕೇವಲ ಎರಡ್ನೂರು ಮೀಟರ್ ಮಾತ್ರ ಇದೆ. ಮುಂದೆ ಇದ್ದಂತ ಕೆಂಪ್ ಕಲರ್ ಬನಿಯನ್ದವರು ಬಹಳ ವೇಗವಾಗಿ ಇಬ್ಬರು ಜೊತೆಯಾಗಿ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಆದ್ರೆ ಹಿಂದಿದಂತ ಅಭ್ಯರ್ಥಿಗಳು ಸಹಿತ ಅಷ್ಟೇ ವೇಗವಾಗಿ ಓಡ್ತಾ ಇದ್ದಾರೆ, ಗಮನಿಸಬಹುದು. ಬಹಳ ವೇಗವಾಗಿ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಟೈಮ್ ಅನ್ನು ಮುಗಿಸ್ಲಿಕ್ಕೆ ಬರ್ತಾ ಇದ್ದಾರೆ.
ಮೂರು ಐವತ್ಮೂರು, ಮೂರು ಐವತ್ತೈದು, ಮೂರು ಐವತ್ತೇಳು, ಮೂರು ಐವತ್ತೊಂಬತ್ತು, ನಾಲ್ಕು ಒಂದು, ನಾಲ್ಕು ಮೂರು, ನಾಲ್ಕು ಐದು, ನಾಲ್ಕು ಏಳು, ನಾಲ್ಕು ಒಂಬತ್ತು, ನಾಲ್ಕು ಹನ್ನೊಂದು, ನಾಲ್ಕು ಹದಿಮೂರು, ನಾಲ್ಕು ಹದಿನೈದು, ನಾಲ್ಕು ಹದಿನೆಂಟು, ನಾಲ್ಕು ಇಪ್ಪತ್ತು, ನಾಲ್ಕು ಇಪ್ಪತ್ತೆರಡು, ನಾಲ್ಕು ಇಪ್ಪತ್ನಾಲ್ಕು, ನಾಲ್ಕು ಇಪ್ಪತ್ತಾರು, ನಾಲ್ಕು ಇಪ್ಪತ್ತೊಂಬತ್ತು, ಮೂವತ್ತೊಂದು, ನಾಲ್ಕು ಮೂವತ್ತ್ಮೂರು, ನಾಲ್ಕು ಮೂವತ್ತಾರು, ನಾಲ್ಕು ಮೂವತ್ತೆಂಟು, ನಾಲ್ಕು ನಲವತ್ತೊಂದು,
Last round, last round, last round, last round, last round, last round, last round. ಓಡ್ರಿ, ಅವ್ರು ಬರಬಾರ್ದು, ಅವ್ರು ಬಂದ್
ನಾಲ್ಕು ನಲವತ್ತ್ಮೂರು, ನಾಲ್ಕು ನಲವತ್ತಾರು, ನಾಲ್ಕು ನಲವತ್ತೆಂಟು, ನಾಲ್ಕು ಐವತ್ತು.
ಫಾಸ್ಟ್ ಆಗಿ ಓಡ್ರಿ. ಮುಂದೆ ಇದ್ದಂತ ಅಭ್ಯರ್ಥಿ ಬಹಳ ವೇಗವಾಗಿ ಓಡ್ತಾ ಇದ್ದಾನೆ. ಫಸ್ಟ್ ಬರ್ತಕ್ಕಂಥ ಅಭ್ಯರ್ಥಿ ಟೈಮ್ ಅನ್ನು ಗಮನಿಸಬಹುದು, ಗಮನಿಸಬಹುದು, ನೋಡಬಹುದು. ಐದು ಮೂರು. Group one, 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 group one. Group two, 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 group three, group three, group three, group three, three, group three, group three,
ಅಲ್ಲಿ ಏನು ಕ್ಯಾಮ್ರಾ ಚಾಲ ಐತಿ ನೋಡಲ್ಲಿ.
group three, group group three, group four, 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 group group four. Close, close, close. Sir, ಇವ್ರು ಫಸ್ಟ್ ಗ್ರೂಪ್ ಬಂದಾರ, ಐದು ಮೂವತ್ತರೊಳಗೆ ಬಂದಾರ ರೀ. ಐದು ಮೂವತ್ತರೊಳಗೆ ಬಂದ್ರೆ ಇವ್ರಿಗೆ ಅರವತ್ತು ಮಾರ್ಕ್ಸ್ ರೀ, ಮಾರ್ಕ್ಸ್ ಇರ್ತಾವ್ರಿ ಇಲ್ಲಿ. ಒಂದು ನೂರು ಮಾರ್ಕ್ಸ್ ಫಿಸಿಕಲ, ನೂರು ಮಾರ್ಕ್ಸ್ ಎಕ್ಸಾಮ್ದು ಇರ್ತದೆ. ಇದು ಇವ್ರೆಲ್ಲರೂ ಐದು ಮೂವತ್ತರೊಳಗೆ ಬಂದಾರ ಅಂದ್ರೆ ಇವ್ರಿಗೆ ಅರವತ್ತಕ್ಕೆ ಅರವತ್ತು ಮಾರ್ಕ್ಸ್ ಅಂದಂಗೆ ರೀ. ಹಾಂ ರೀ. ಆಮೇಲೆ ಎರಡನೇದಕ್ಕೆ ಹನ್ನೆರಡು ಮೈನಸ್ ಆಕೈತಿ, ನಲ್ವತ್ತೆಂಟು ರೀ. ಹಿಂಗೆ ಹನ್ನೆರಡು ಹನ್ನೆರಡು ಮೈನಸ್ ಹಾಕೋತ ಹೋಗತ್ರಿ. ನಾಲ್ಕು ಗ್ರೂಪ್ ರೀ. ಹಾಂ, ಹನ್ನೆರಡು ಹನ್ನೆರಡು ಆಗ್ತದೆ ರೀ. ಬರ್ರಿ. ಹ್ಞೂ ರೀ, ಜೋರ್ಸಿ ಹೇಳ್ಬೇಕು. ಹ್ಞೂ.
ವಿನಾಯಕ್ ಜಮಖಂಡಿ ಬುದ್ಧ ಪ್ರಥಮೇಶ್ ಪ್ರವೀಣ್ ಪೋದಾರ್ ಸಿರ್ಸಂಗಿ.
ಹಾಂ ರೀ ಸರ್.
ವೆಂಕನಗೌಡ ನಾಗರಾಜ್.
ಆಕಾಶ್ ನಾಗರಾಳ್.
ವೆಂಕನಗೌಡ
ಹ್ಮ್
ಆಕಾಶ್ ನಾಗರಾಳ್. ಕುಮಾರ್ ರೀ ಮಾಲಿಂಗ್ಪುರ್.
ಹ್ಮ್
ರಮೇಶ್ ಮಾಲಿಂ.
ಕುಮಾರ್ ಮಾಲಿಂಗ್ಪುರ್.
ಪ್ರದೀಪ್ ಮಾಲಿಂಗ್
ಹನುಮಂತ್ ಮಾಲಿಂಗ್ಪುರ್.
ಪವನ್ ಮಾಲಿಂಗ್ಪುರ್.
ಹನುಮಂತ್ ಮಾಲಿಂಗ್ಪುರ್.
ಹ್ಮ್
ಸಿದ್ದು ಮಾಲಿಂಗ್.
ಸರ್ ಒಂದು ನಿಮಿಷ.
ಅಶೋಕ್ ಮಾಲಿಂಗ್ಪುರ್.
ಮಾಲಿಂಗ್
ಪವನ್
ಕಾರ್ತಿಕ್ ಮಾಲಿಂಗ್ಪುರ್.
ಮಾಲಿಂಗ್ಪುರ.
ಹನುಮಂತ್ ಮಾಲಿಂಗ್.
ನಿಮ್ಮ ಹೆಸರು, ನಿಮ್ಮ ಊರು.
ಬೆಳಗ್ಲಿ. ಹಾಂ ಹಾಂ, ಎಲ್ಲ ಮಾಲಿಂಗ್ಪುರ.
ಚೆನ್ನಪ್ಪ ಚಿಮ್ಮಡ.
ಹಾಂ, ಚಿಮ್ಮಡ್.
ಚಿಮ್ಮಡ. ಮೌಲಲ್ಲಿ ಶಿವಮೊಗ್ಗ ರೀ.
ಶಿವಮೊಗ್ಗ. ಹಾಂ ಹಾಂ.
ಶಶಿಕಾಂತ್ ಮಕಣೀರ್.
ಯಾವರು?
ಗೊಲ್ಬಾಯಿ ರೀ.
ಪಾಲ್ಬಾವಿ.
ಗೊಲ್ಬಾಯಿ.
ಗೋಲ್ಬಾವಿ. ಹಾಂ,
ಶ್ರೀಶೈಲ ಅಡ್ಕರ್ ಗೋಲ್ಬಾಯ್.
ಗೋಲ್ಬಾವಿ.
ಪೂರ ಮುಗಿತಾನೆ ಇಲ್ಲೇ.
ಎಲ್ಲಿ? ಉಡುಪಿ, ಶಿವಮೊಗ್ಗ ಹುಡುಗರು ಅದಾರಲ್ರಿ.
ಹಾ, ಎಲ್ಲ ಕಡೆ ಇದಾರೆ. ಹಾ, ಸೆಕೆಂಡ್ ಗ್ರೂಪ್ ಬಂದಂತ ಅಭ್ಯರ್ಥಿಗಳು ಲೈನ್ ಮಾಡ್ಕೋಬೇಕು. ಜೋರಾಗಿ ನಿಮ್ಮ ಹೆಸರು, ನಿಮ್ಮ ಊರು ಹೇಳ್ಬೇಕು. ಹಾ,
ಸಂತೋಷ್ ರಾಜಾಪುರ್ ಗೊಲ್ಬಾಯಿ.
ಗೋಲ್ಬಾವಿ. ಹೇಳಿ.
ಪ್ರಜ್ವಲ್ ಸ್ಮಿತ್ ತಿರ್ದಾರ್.
ಇರ್ದ ಜಮಖಂಡಿ.
ಜಮಖಂಡಿ. ಜಮಖಂಡಿ. ಶ್ರೀಶೈಲ್ ಕೊನೂರ್ ಮಾಲಿಂಗ್ಪುರ್.
ಮಾಲಿಂಗ್ಪುರ. ಎಲ್ಲಿ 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 ಬರ?
ಗಣೇಶ್ ಅವ್ರ ಸಂಘ ಮಾಲಿಂಗ್ಪುರ್.
ಮಾಲಿಂಗ್ಪುರ.
ಕಿರಣ್ ಪಟ್ಟಣ ಸಿಟಿ ಮಾಲಿಂಗ್ಪುರ್.
ಮಾಲಿಂಗ್ಪುರ. ಇಲ್ಲ ಇಲ್ಲ ಬೇಡ.
ಗಣೇಶ್ ಅವ್ರ ಬೀರಪ್ಪ ಸರ್ವ ಡವಳೇಶ್ವರ್.
ಮಾಲಿಂಗ್ಪುರ.
ಧವಳೇಶ್ವರ.
ಮಾಲಿಂಗ್ಪುರ.
ಮಾಲಿಂಗ್ಪುರ. ಇಲ್ಲ ಇಲ್ಲ ಬೇಡ ಬೇಡ ಬೇಡ.
ಬೀರಪ್ಪ ಸರೋಜ್ ಹುಲಿಯ ಮಾಲಿಂಗ್ಪುರ್.
ಮಾಲಿಂಗ್
ಧವಳೇಶ್ವರ.
ಶ್ರೀಶೈಲ್ ಪೂಜಾರಿ ಬೆಳಗ್ಗೆ.
ಬೆಳಗ್ಲಿ.
ಹಾ,
ಕಿರಣ್ ನಾರಾಯಣ ಬೆಳಗ್ಗೆ.
ಬೆಳಗ್ಲಿ.
ಮಾಲಿಂಗ್ಪುರ.
ಅಪ್ಪು ಬುಟ್ಟಿಗೆ ದುರ್ಗ.
ದುರ್ದುಂಡಿ. ಇಲ್ಲ ಇಲ್ಲ.
ಬೆಳಗ್ಲಿ. ಹಾ,
ರಫೀಕ್ ಮುಲ್ಲಾ ಡವಳೇಶ್ವರ್.
ಧವಳೇಶ್ವರ.
ದರ್ಶನ್ ಸೊಸೈಟಿ ಕೆಸರು.
ಕೆಸರುಗೊಪ್ಪ.
ರಾಜೀವ್ ಭಂಡಾರಿ ಬಿಸ್ನಾ.
ವಿಶ್ವನಾಥ್.
ದುರ್ದುಂಡಿ. ಹಾ, ಇರ್ಲಿ. ಹಾ, ಇಲ್ಲೇ ಇರಪ್ಪ.
ಫಸ್ಟ್ ಇದ್ರೊಳಗೆ ಭಾಳ ಅದಾರಲ್ರಿ.
ಹಾಂ ರೀ.
ಹ್ಞೂ, ಫಸ್ಟ್ ಇದ್ರೊಳಗೆ ಹುಡುಗರು ಹೆಚ್ಚಾಗ್ಯಾರ.
ಹಾಂ, ಅವರೇ ಹೆಸರು ಊರು.
ಹ್ಞೂ, ಸ್ಟ್ರೆಂತ್. ಗ್ರೂಪ್. ಹ್ಞೂ,
ಅಂದ್ರೆ ಐದು ನಿಮಿಷ ನಲವತ್ತೈದರಿಂದ ಆರು ನಿಮಿಷ ರೀ.
ಯಶವಂತ್.
ಹಾಂ ರೀ.
ಯಶವಂತ್ ಕೊಡಗು.
ಹಾಂ, ಕೊಡಗು. ಹ್ಞೂ ಹ್ಞೂ.
ನಿಂಗಣ್ಣ ಚಿಂಚಲಿ.
ಚಿಂಚಲಿ. ಹಾಂ ಹಾಂ.
ಶ್ರೀನಿವಾಸ್ ಪಾಟೀಲ್ ಧರ್ಮಟ್ಟಿ.
ಧರ್ಮಟ್ಟಿ. ಹಾಂ ಹಾಂ
ಸಚಿನ್ ಸುಂಡಿ ತೆಳಗಿನ ತೆಳಗಿನ ಮಲ್ಕೋಟ್.
ಹಾಂ.
ಅನಿಲ್ ಚಿಮ್ಮಟಿ ತೆಳಗಿನ ಮಲ್ಕೋಟ್.
ಚಿಮ್ಮಡ.
ಅಮರ್ ಸಜನಿ ಮರೋಪುರ ರಾಯಬಾಗ್ ತಾಲೂಕು.
ಲಾಯ್ಬಾಗ್.
ಹಾಂ, ಚಲೋ ಅದ.
ಅಮರ್ ಸಜನಿ ರಾಯಬಾಗ್ ತಾಲೂಕು.
ಹಾಂ, ಈಗ ನಾಲ್ಕನೇ ಗ್ರೂಪ್ ರೀ, ಆರರಿಂದ ಆರು ಹದಿನೈದು ಸೆಕೆಂಡ್
ಹ್ಞೂ ಹ್ಞೂ ಹ್ಞೂ. ಇವ್ರು ಮತ್ತಿನ್ನು ಇಪ್ಪತ್ತೆಂಟರಾಗ ಅಂದ್ರೆ ಮತ್ತೆ ಆ ಇದಕ್ಕೆ ತರಕ್ಕೆ ಪ್ರಯತ್ನ ಮಾಡಿದ್ರು ಸ್ಪೆಷಲ್ ಇವ್ರಿಗೆ, ಹೌದಲ್ಲ ರೀ?
ಹಾಂ,
ದರ್ಶನ್ ಸರ್ ಮಾಲಿಂಗ್ಪುರ್.
ಮಾಲಿಂಗ್ಪುರ.
ನಿಮ್ಮ ಹೆಸರು, ಊರು ಜೋರಾಗಿ ಹೇಳ್ರಿ.
ಅನಿಕೇತ್ ರಾಠೋಡ್ ರೀ, ವಿಜಯಪುರ. ದರ್ಶನ್ ವಿಜಯ್ ಬಡಕೊಂದ್ರಿ ಸರ್, ಹಂಚನಾಳ್ ಹತ್ತರಿಗಿತ್ತ.
ವಿಜಯಪುರ. ಅಚ್ಚಾ.
ಪ್ರಧಾನಿ ಮರಾಪುರ ಇಟ್ನಾಳ್.
ವಿಜಯ್ ಬಡಕೊಂಡ್ರಿ.
ಮಲ್ಲಿಕಾರ್ಜುನ್ ಬಂಬರಿಗೆ ಮಾಸ್ತುಳಿ. ಪ್ರಧಾನಿ ಮರಾಪುರ ಇಟ್ನಾಳ್.
ಮಸ್ತ್.
ಮಲ್ಲಿಕಾರ್ಜುನ ಗುಲ್ಬರ್ಗ.
ಗುಲ್ಬರ್ಗ.
ರಮೇಶ್ ಜಿ ಕೆ ಉತ್ತರ ಕನ್ನಡ.
ಉತ್ತರ ಕನ್ನಡ.
ಸದಾಶಿವ ಮಗ್ದೂಮ್ ಬೆಳಗ್ಲಿ.
ಬೆಳಗ್ಗೆ.
ವಿವೇಕ್ ಕೊನ್ನೂರ್ ಬನಹಟ್ಟಿ.
ಬನಹಟ್ಟಿ.
ನಿಂಗಪ್ಪ ನಾಯ್ಕ ತೀರ್ಥ. ಮಲ್ಲಪ್ಪ ತೀರ್ಥ.
ಓಕೆ.
ಆನಂದ್ ತಗೋದ್ರಿ ಹಡಿನ.
ಹ್ಞೂ, ನೆಕ್ಸ್ಟ್ ಇವ್ರು ಪುಲಪ್ಸ್ ತೆಗಿಸ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಲಾಂಗ್ ಜಂಪ್ ರೀ, ಜಿಗ್ ಜಾಗ್ ನಡಿಗೆ.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.